ಹಾಂ, ಸ್ಟಾರ್ಟ್. ಹಲೋ ಎವ್ರಿವನ್, ನಮಸ್ತೆ and welcome back to my YouTube channel. Actually ನಾನು ವ್ಲಾಗ್ ಮಾಡೋ ಪ್ಲ್ಯಾನ್ ಇರಲಿಕ್ಕಿಲ್ಲ, ಯಾಕಂದ್ರೆ ನಂಗೆ ಒಂದು ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿತ್ತು, ಅದಕ್ಕೆ ನಾನು ಮಾಡೋದಿರಲಿಲ್ಲ. ಬಟ್ ಇವಾಗ ನಾ ಫುಲ್ ಖುಷಿ ಆಗ್ಬಿಟ್ಟೀನಿ, ಯಾಕಂತಂದ್ರೆ ನಂದು ಬಂದ ರೀಸನ್ ಅಂತೂ ಇವತ್ತು ಬರ್ತ್ಡೇ ಐತಿ. ಆ್ಯಂಡ್ ಸೆಕೆಂಡ್ ರೀಸನ್, ಇನ್ಸ್ಟಾಗ್ರಾಮ್ ಒಳಗಡೆ 50K followers reach ಆಗಿಬಿಟ್ಟಿವಿ. ನನಗೆ ಫುಲ್ ಖುಷಿ ಆಯಿತು. ಅದಕ್ಕೆ ನಾನು ಇವಾಗ ವ್ಲಾಗ್ ಮಾಡ್ಬೇಕಂತ ಥಿಂಕ್ ಮಾಡಿ ಸ್ಟಾರ್ಟ್ ಮಾಡೀನಿ. ಸೊ ಫಸ್ಟ್ ಅಂದರೂ ನಮ್ದು ಸಿಸ್ಲಿಂಗ್ ಬ್ರೌನಿ ಅಂದರು ಖಲಾಸ್ ಆಗ್ಬಿಟ್ಟೈತಿ. ಅಲ್ಲೊಂದು ಫುಡ್ ಐತಿ. ಇಲ್ಲಿ ಸ್ವಲ್ಪ ಶಾಪಿಂಗ್ ಆಗ್ಬಿಟ್ಟೈತಿ ನಮ್ದು, ಅಲ್ಲಿ ಒಂದು ಶಾಪಿಂಗ್. ಸೊ ನಾವು ಬಂದೀವಿ ಇಲ್ಲಿ ಒರೈನ್ ಮಾಲಿಗೆ. ಒರೈನ್ ಮಾಲ್ ಫುಡ್ ಕೋರ್ಟ್ನಾಗ ಬಂದು ಮಸ್ತಾಗಿ ತಿನ್ನಾದೇವು ತಿನ್ನಾತೇವು ತಿನ್ನಾದೇವು. ಸೊ ಏನೇನೇ ಇಲ್ಲಿ ಮಾಡ್ತೀನಿ ಅನ್ನೋದು ನೀಟಾಗಿ ಡೀಟೇಲ್ ಆಗಿ ನೋಡೋಣ ಅಂತ. ನಾನೀಗ ಆಲ್ರೆಡಿ ಬಟ್ಟೆ ಶಾಪಿಂಗಿಗೂ ಹೋಗಿದ್ದೆ. ನಂಗೆ ಅಲ್ಲಿ ಬಟ್ಟೆ ಇಷ್ಟನೇ ಆಗಲಿಲ್ಲ, ಒಂಥರ ಅಜೀಬ್ ಅಜೀಬ್ ಇತ್ತು. ನನ್ನ ಫಿಟ್ಟಿಂಗ್ಸ್ ಬರಾತಿರ್ಲಿಲ್ಲ. ನಾನೇ ತೆಳ್ಳಗದಿನೋ ಏನು ಬಟ್ಟೆ ನನಗೆ ಬರಾತಿಲ್ಲ, ಗೊತ್ತಾಗಿಲ್ಲ. ಯಾವ್ದು ಇಷ್ಟ ಆಗಿತ್ತು ನನಗೆ ಅದು ಸ್ವಲ್ಪ ಅಲ್ಲಿ ಇಲ್ಲಿ ಫಿಟ್ಟಿಂಗ್ಸ್ ಒಂಥರ ಡಿಫ್ರೆಂಟ್ ಆಗಿಬಿಟ್ಟಿತ್ತು. ಸೊ ಅದು ತೊಗೊಂಡಿಲ್ಲ, ಅದನ್ನ ನಿಮಗೆ ತೋರ್ಸೋಕ್ಕಾಗಿಲ್ಲ.
मेरे तुम्हारे ख्वाब वो सारे देखे थे जो सच होंगे नहीं, होंगे जुदा ना।
ಮಸ್ತ್ ಮಸ್ತ್ ಸ್ವೀಟ್.
ಹಲೋ, ನೀವು Akshata Nayak ಅಲ್ವಾ? ಏನಕ್ಕೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ Akshata Nayak?
ಇವತ್ತು ನನ್ನ birthday plus happy 50K.
Oh, congratulations Akshata Nayak.
Thank you so much, thank you. ಈ ಡಾಲ್ ರುಂಡ ಯಾಕೆ ಹಂಗೈತಿ? ಅಡ್ಡಾಡಿ ಅಡ್ಡಾಡಿ ಫುಲ್ ಸಾಕಾಗತೈತಿ, ಕಾಲು ಫುಲ್ ನೋಸಾತೈತಿ. ಈಗ ಒಂದು ಸ್ವಲ್ಪ ರಿಲಯನ್ಸ್ ಡಿಜಿಟಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀನಿ. ಅಲ್ಲಿ ಒಂದು ಸ್ವಲ್ಪ ಲ್ಯಾಪ್ಟಾಪ್ಸ್ ನೋಡೋಣ ಅಂತ. ಝಾರಾ ಮಾಡೆಲ್ಸ್ ಹಿಂಗೆ ಯಾಕೆ ಪೋಸ್ ಕೊಟ್ಟಾರ? ಹಾಯ್. ಭಾಳ ಅಡ್ಡಾಡ್ಬಿಟ್ಟೆ ನಾನು, ಫುಲ್ ಕಾಲು ಕೈ ಮಾತಾಡತ್ತಾವ. ಸ್ವಲ್ಪ ಇವಾಗ ಕೂತೀನಿ, ಹೆಂಗಂದ್ರೆ ಹಿಂಗೆ ಬಗ್ಗಕ್ಕೆ ಆಗತ್ತಿಲ್ಲ ನನಗೆ. ನಾನು 12ಕ್ಕೆ ಬಂದೀನಿ. 12ರಿಂದ ಈಗ ಆಲ್ರೆಡಿ 4 ಗಂಟೆ ಆಗೈತಿ, ಒಂದು 4 ತಾಸು ಆಗೈತಿ. ಆ 12ರೊಳಗೆ 1 ತಾಸು ಟ್ರಾಫಿಕ್ನಾಗೆ ಹೋಗೈತಿ. ಈಗ ಹೋಗೋಷ್ಟೇ ಇನ್ನೂ ಒಂದು ಟ್ರಾಫಿಕ್ 1 ಅವರ್. ಅಂತಂದ್ರೆ ನಾನು ಈಗ ಮಾಲ್ನಾಗ ಕೂತೀನಿ. ಈಗ ನಂದು ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಐತೆ ಆಲ್ರೆಡಿ. ಸೊ ಇವಾಗ ನಾನು ಆಫ್ ಮಾಡ್ತೀನಿ. ಹೆಂಗೆ ನಿಮಗೆ ನಾಯ್ಸ್ ಕೇಳಿಸ್ತದಂತ ಡಿಫ್ರೆನ್ಸ್ ನೋಡಿರಿ. ಈಗ ಆಲ್ರೆಡಿ ನಾನು ಆಫ್ ಮಾಡೀನಿ, ಮೇ ಬಿ ಇವಾಗ ಜಾಸ್ತಿ ಆವಾಜ್ ಬರಾತಿರ್ಬೇಕು.
ನಮಸ್ತೆ and welcome back to my YouTube channel. Celebrate ಮಾಡಕ್ಕೆ ಹೊಂಟೀವಿ ನಾವು ಇವಾಗ. ಜೊತೆ ಇಲ್ಲಿದ್ದಾರೆ ಶರತ್ ಅವರು. ಹೈ ಮಾಡ್ರಿ ನಮ್ಮ ಚಾನಲ್. ಓಕೆ, ಮತ್ತು ಮೇಲೆ ಯಾರ್ಯಾರು ಅದಾರ ನೋಡೋಣ ಅಂತ. ಇನ್ನೂ ಮನುಷ್ಯರು ಗೊಳೆ ಆಗೋದ್ರಾಗೆ ಅದಾರ, ಇನ್ನೂ ಎಲ್ಲರೂ ಬಂದಿಲ್ಲ. ನೋಡೋಣ ಹೆಂಗಾಗತ್ತಂತ ಇವತ್ತಿಂದ ಡೇ, ಸಾರಿ, ಇವತ್ತಿಂದ ಈವ್ನಿಂಗ್. ಶರತ್ ಅವ್ರದ್ದು ವಾಚ್ ಮಸ್ತ್ ಕಾಣಿಸ್ತದೆ, ಸ್ವಲ್ಪ ತೋರಿಸ್ರಿ ಅದನ್ನು. ಯಾವ ಬ್ರ್ಯಾಂಡ್ ಅದು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ನಮ್ಮ ವ್ಯೂವರ್ಸಿಗೆ.
ಸಾರಿ Akshata Nayak, ನಾನು ಈ ವ್ಲಾಗಲ್ಲಿ
ಇನ್ನೊಂದು ಲಾಸ್ಟ್ ವ್ಲಾಗ್ನಾಗ ರೆಡ್ ಮತ್ತು ಬ್ಲ್ಯಾಕ್ ಡ್ರೆಸ್ ತೋರಿಸಿದೆ, ಅದನ್ನು ಬಿಟ್ಟು ಬೇರೆನೇ ಹಾಕೊಂಬಂದಿನಂತ ಶಾಕ್ ಆಗಬೇಡ್ರಿ. Something happen with that dress. So ಇದನ್ನು ಪ್ರಿಟಿನೇ ಐತಿ, ಅದನ್ನು ಇದನ್ನು ಹಾಕೊಂಬಂದೀನಿ. It's okay, will manage everything. Happy with my gift, self gifted. ನಂಗೆ ಭಾಳ ಇಷ್ಟ ಆಗ್ಬಿಟ್ಟೈತಿ. So yes.
ಇವೆಲ್ಲ ಕವರ್ ಮಾಡ್ಕೊಳ್ಳೋದ್ರಿಂದ.
Hi Akshata Nayak, wish you happy birthday.
Thank you, thank you, thank you, thank you, thank you. ಎಲ್ಲರೂ ಪಾಪ ಆಫೀಸಿಂದ ಡೈರೆಕ್ಟ್ ಇಲ್ಲೇ ಬಂದಾರ. ಓಕೆ, ನನ್ನ ಬರ್ಡೇ ಪ್ಲಸ್ 50K followers ಅಂತ ಐತಿ ಇದು ಕೇಕ್ ಮೇಲೆ.
ಮ್ಯಾಚಸ್ ಇರುತ್ತಾ? ಇಡ್ಲಾ ಹಿಂಚಚ್ಲಾ?
ಚುಚ್ಚಲ ಚುಚ್ಚಲ ಚುಚ್ಚಲ.
ನಾವು ಫೈರ್ ಮಾಡ್ಬೇಕಾ?
ಇಲ್ಲ, ಅವರೇ.
ಅವರೇ ಫೈರ್ ಮಾಡ್ತಾರ?
ಕಾಮಿಡಿ. ವಾವ್, ಇದು ನನ್ನ ಹೆಸರು ಹೇಳಾದಿತ್ತು, ನನಗೆ ಫುಲ್ ಸರ್ಪ್ರೈಸ್ ಆಯ್ತಿದೆ. ನನ್ನ ಹೆಸರು ಹೇಳಾದ. ಏ ಬರ್ರಿ ಪಟ ಪಟ. ನಂಗೆ ವೇಟ್ ಮಾಡೋಕ್ಕಾಗವಲ್ತು, ಅದಕ್ಕೆ ನಾ ಇಲ್ಲೇ ಗಿಫ್ಟ್ಸ್ ಓಪನ್ ಮಾಡತ್ತೇನೆ.
ಬಾಕ್ಸ್.
ನನ್ನ ಪವರ್ ಚೆಕ್ ಮಾಡತ್ತಾರ.
ಮಸ್ತ್ ಐತಲ್ಲ. ಅವ್ರ ಕಡೆ ಒಂದು ಕತ್ರಿ ಐತೆ, ನಿಸ್ಕೋಲ್ಲ. ಝೂಮ್ ಹಾಕ್ರಿ, ಝೂಮ್ ಹಾಕಲ್ಲ. ಓ, ಮಸ್ತ್ ಐತಿ. Thank you ಶರತ್, ನೀನೇ ಕೊಟ್ಟೆ. ಏ ಪ್ಲೀಸ್, ಒಂದು ಸೀಸರ್ ಐತಿ, ನಿಸ್ಕೋಲ್ಲ, ಎಲ್ಲ ಹೊಲಸಾಗೆ ಹರಿಯಾತಾವ. Literally, I am happy with the gift. Nail paints ಮಸ್ತ್ ಅದಾವು. ಓ, ಪರ್ಫ್ಯೂಮ್. ವಿದೌಟ್ ಕತ್ರಿ ತೆಗ್ಯಾಕತ್ತೀನಿ ನಾ ಫಸ್ಟ್ ಟೈಮ್. ಓ, ಏನೋ ಮೇಕಪ್ ಇಂದ ಐತಿದ. ಎಲ್ಲಾನು ವಿದೌಟ್ ಸೀಸರ್ ತೆಗ್ಯಾತೀನಿ. Full power check. ಇದನ್ನೇ ಏನೋ ಮೇಕಪ್ ಇಂದ ಐತಿ.
4 ಕಿಡ್ನಿ ಹಾಕಿದೆ.
ಓ, thank you, thank you, thank you. ಮಸ್ತ್ ಐತೆ ಅಲ್ಲ. ಇಷ್ಟು ತಿಂದ್ಬಿಡಲ್ಲ.
ನಾನು ಡೈರೆಕ್ಟ್ ಇಲ್ಲ ಅಂದ್ರೆ ಅದು ಬೇರೆನೇ ಕತೆ.
ಸರಿ, ನೀ ದೂರ ಹೋಗು, ನಾನು ಬ್ಯಾಗ್ನಾಗೆಲ್ಲ ಹಾಕೋತೀನಿ. ಇದು ನನಗೆ ಭಾಳ ಇಷ್ಟ ಆಯ್ತು, DJI favourite one. And next one is ಫಾಜಿಲದ್ watch ಐತಿ. Thank you, thank you so much. ಮಸ್ತ್ ಐತಿ ಇದು. And next lots of nail paints ಐತಿ ಆ್ಯಂಡ್ ಎರಡು ಪರ್ಫ್ಯೂಮ್ ಅದಾವ. ಇದು ಮಸ್ತ್ ಒಂದು ಹ್ಯಾಂಡ್ ಬ್ಯಾಗ್ ಐತಿ. ಇದೆಲ್ಲ ನೋಡೋಣ ಓಪನ್ ಮಾಡಿ. I shadows ಅದಾವ ಅನ್ಕೋತೀನಿ. ಇದ್ರಾಗ ಫುಲ್ ಮೇಕಪ್ ಕಿಟ್ ಐತಿ. Thank you so much guys.
ಎಲ್ಲರೂ ನನಗೆ ಬೇಡ, ನಿನಗೆ ಬೇಡ, ಹೆಚ್ಚಾಯ್ತು ಹೆಚ್ಚಾಯ್ತು ಅಂತ ಮಾಡಿ ನನ್ನ ಪ್ಲೇಟಿಗೆ ವಾಪಸ್ ಬಂದು ಬಿತ್ತು. ಸೊ ನಾನು ಸ್ವಲ್ಪ ಪೋಸ್ ಕೊಟ್ಕೋತ, ಸ್ಪ್ರೈಟ್ ಕುಡ್ಕೋತ ಮಸ್ತಂಗೆ ಚಿಲ್ ಮಾಡಾತೆ. RCB versus RR match ನಡೆದಿತ್ತು. ಆ್ಯಕ್ಚುಲಿ IPL ನಡೆಯತೈತಿ. ಎಲ್ಲರದು ಧ್ಯಾನ ಅಲ್ಲೇ ಐತಿ. ಮಸ್ತಾಗೆ ಇವರು ಫುಲ್ ನೋಡ್ಕೋತ ತಿನ್ನತಾರ. Okay guys, done with the evening. ತಿನ್ನೋದು ಮುಗೀತ, ಕೇಕ್ ಕಟ್ಟಿಂಗ್ ಮುಗೀತ, ಎಲ್ಲ ಗಿಫ್ಟ್ಸ್ ಓಪನ್ ಮಾಡಿದೆ. Satisfied full. Back to home. ನಾನು ಫುಲ್ ಹ್ಯಾಪಿ ಇದೀನಿ, ನನಗೆ ಇಷ್ಟೊಂದು ಗಿಫ್ಟ್ಸ್ ಸಿಕ್ಕೈತಿ ಇವತ್ತು. ಆಮೇಲೆ ಫುಡ್ಡು ಚಲೋ ಐತೆ, ಸೆಲೆಬ್ರೇಷನ್ ಚಲೋ ಆಯ್ತು. ಸೆಲೆಬ್ರೇಷನ್ ಹಂಗೆ ವಾವ್ ಅಂತೇನಿಲ್ಲ, but yes, simple and best ಆಯ್ತು. ನಂಗೆ ಭಾಳ ಇಷ್ಟ ಆಯ್ತು. Thank you so much. ನಂಗೆ ಗಿಫ್ಟ್ ಕೊಟ್ಟವ್ರಿಗಂತೂ thank you, thank you so much. ಇಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರಲಿಲ್ಲ, ಬಟ್ ಸೀರಿಯಸ್ಲಿ ನಂಗೆ ಎಲ್ಲ ಗಿಫ್ಟ್ಸ್ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. Once again, thank you so much. ನಂಗೆ ಯಾರ್ಯಾರು ಗಿಫ್ಟ್ಸ್ ಕೊಟ್ಟಿರಿ, ಯಾರ್ಯಾರು ವಿಶ್ ಮಾಡಿದ್ದೀರಿ, ಎಷ್ಟೊಂದು ಜನ ವಿಶ್ ಮಾಡಿರಿ, ಅವ್ರಿಗೆ ನಾನು ರಿಪ್ಲೈ ಮಾಡೋಕೆ ಆಗಿಲ್ಲ. ಸೊ ಅವರಿಗೂ thank you so much. ಇನ್ಸ್ಟಾನಾಗ ಭಾಳ ಜನ DMಸ್ನಾಗ ಭಾಳಷ್ಟು ಮೆಸೇಜ್ ಬಂದಿದ್ದು, ಅವ್ರಿಗೆ ಎಲ್ಲರಿಗೂ thank you so much. ನಾನು ಎಲ್ಲರಿಗೂ ರಿಪ್ಲೈ ಮಾಡಿಲ್ಲ. ಸೊ ಸ್ವಲ್ಪ ಜನ ಎಷ್ಟಾಗುತ್ತೆ ಅಷ್ಟು ಜನ ಎಲ್ಲರಿಗೂ ರಿಪ್ಲೈ ಮಾಡೀನಿ. ಮಾಡ್ಲಾರ್ದವ್ರು ಪ್ಲೀಸ್ ತಪ್ಪು ತಿಳ್ಕೊಬೇಡ್ರಿ. Thank you, thank you very much. ಒಂದೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬರ್ತಡೇ ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು. ಆಮೇಲೆ ಭಾಳ ಜನ ನನಗೆ ಅಡ್ವೈಸ್ ಮಾಡಿದ್ರಿ, ಲೈಕ್ ಅನಾಥಾಶ್ರಮಿಗೆ ಹೋಗಿ ನೀವು ಹಿಂಗೆ ಸೆಲೆಬ್ರೇಟ್ ಮಾಡಿರಿ, ಚಲೋ ಅನ್ಸತ್ತೆ. ನಾನು ಆ ಥರ ಏನೋ ಡಿಫ್ರೆಂಟಾಗಿ ಆ ಥರದ್ದೇ ವೇನಾಗ ಥಿಂಕ್ ಮಾಡಿದೆ. ಬಟ್ ಆಮೇಲೆ ನಾನು ಥಿಂಕ್ ಮಾಡಿದೆ, ಸೆಲ್ಫ್ ಗಿಫ್ಟ್ ಕೊಡೋದು ಒಂದು ದೊಡ್ಡ ಡಿಸಿಷನ್ ಅಂತ. ನಾನು ಮಾಡಿದದೆ. ಇಲ್ಲಿ ಸ್ವಾರ್ಥಿ ಅಂತ ಅನ್ನಿಸ್ತಿರ್ಬೇಕು, ಬಟ್ it's not a ಸ್ವಾರ್ಥಿ. ಚಿಕ್ಕ ಪುಟ್ಟಕ್ಕಿಂತ ನಾವು ಒಂದು ಚಲೋದೇ ಕೆಲಸ ಮಾಡಿದ್ರೆ ಬೆಸ್ಟ್ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನಾನು ಮಾಡಲಿಲ್ಲ. That's it. This is all about my birthday vlog. ಭಾಳಷ್ಟು ಮಿಸ್ ಮಾಡೀನಿ, ಭಾಳಷ್ಟು ಇನ್ಕ್ಲೂಡ್ ಮಾಡಿಲ್ಲ ಈ ವ್ಲಾಗ್ನಾಗ. So hope you guys enjoyed this vlog. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ. ಅಲ್ಲಿ ಮಟ ಟೇಕ್ ಕೇರ್ ಗೈಸ್. ನಿಮಗೆ ನಂದು ಗಿಫ್ಟ್ಸ್ ನನ್ನ ಫ್ರೆಂಡ್ಸ್ ಕಡೆಯಿಂದ ಕೊಟ್ಟಿದ್ದೆ, ನಿಮ್ಗೆ ಎಷ್ಟು ಇಷ್ಟ ಆಗೈತಿ ಅದನ್ನು ನನಗೆ ತಿಳಿಸ್ರಿ. ಆಮೇಲೆ ನಾನು ನನ್ನ ಸೆಲ್ಫ್ ಗಿಫ್ಟ್ ಏನು ಮಾಡಿದ್ದೀನಲ್ಲ, ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಹೇಳ್ರಿ. Thank you so much for watching my vlog. ನಮಸ್ತೆ, meet soon. Each and every gifts ನೀಟಾಗೆ ತೋರಿಸ್ತೀನಂತ, ಆ ವ್ಲಾಗಿಗೆ ವೇಟ್ ಮಾಡಿರಿ.